ಅಮ್ಮ, ಅಮ್ಮ. ಓ ರಮ್ಯಾ, ಇದೇನಿದು ಇದ್ಕಿದಂಗೆ ಬಂದ್ಬಿಟ್ಟಿದ್ಯಾ? ಚೆನ್ನಾಗಿದೀಯೇನೆ? ಓ ನಮ್ಮ, ಏನೋ ಹಂಗಿದ್ದೀನಿ, ಏನ್ ಮಾಡೋದು? ಅಂತರ್ ಮನೆಗೆ ಹೋದ್ಮೇಲೆ ಚೆನ್ನಾಗಿಲ್ದಿದ್ರು ಚೆನ್ನಾಗಿದ್ದೀನಿ ಅಂತ ಹೇಳ್ಕೋಬೇಕಲ್ಲ, ಅದಕ್ಕೆ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇನೆ. ಅಯ್ಯೋ ಹೋಗ್ಲಿ ಬಿಡೆ, ಬೇಜಾರ್ ಮಾಡ್ಕೋಬೇಡ. ಯಾಕೆ ಇವಾಗ? ನಿಮ್ಮ ಅತ್ತೆ ಏನಾನ ಜಗಳ ಗಿಗಳ ಮಾಡಿಳೋ ಹೆಂಗೆ? ಅಯ್ಯೋ ದಿನ ಜಗಳ ಮಾಡ್ತಲೇ ಇರ್ತಾರೆ. ಅಲ್ಲ, ಒಂದ್ 500 ರೂಪಾಯಿ ಕರೆನ್ಸಿ ಹಾಕ್ಸಕ್ಕೂ ನನಗಲ್ಲಿ ಸ್ವಾತಂತ್ರ್ಯ ಇಲ್ಲ, ಒಂದ್ ಮೊಬೈಲ್ ಇಲ್ಲ. ನನ್ನ ಗಂಡನ ಮೊಬೈಲಾಗೆ ಮಾತಾಡ್ಬೇಕು. ನನ್ನ ಗಂಡನು ತರ 15,000 ಪೂರ್ತಿ ಆರಾಮ ಕೈ ಕೊಟ್ಟು 1,000ನೋ 2,000ನೋ ಖರ್ಚಿಗೆ ಇಸ್ಕೊಂಡು ಇಕ್ಕಂತಾರೆ. ಅದ್ರಾಗೆ ನನಗೊಂದು 500 ರೂಪಾಯಿ ಕೊಡ್ತಾರೆ ಅಷ್ಟೇನೆ. ಏನ್ ಮಾಡೋದು ಹೇಳು? ನಿನಗೆ ಫೋನ್ ಮಾಡೋಕ್ಕೂ ಆಗ್ಲಿಲ್ಲ, ನನಗೆ ಕರೆನ್ಸಿ ಹಾಕ್ಸಿಲ್ಲ ಅಂತಾನ. ರಮ್ಯಾ, ಯಾವಾಗ ಬಂದೆ? ಈಗ ತಾನೇ ಬಂದೆ ಮಧು. ಚೆನ್ನಾಗಿದೀಯಾ? ಅಣ್ಣ ಚೆನ್ನಾಗಿದ್ದಾನ? ಏನ್ ಮಾಡ್ತಿದ್ದಾನೆ? ಅದೇ ಅಲ್ಲಿ ಎಗ್ ರೈಸ್ ಅಂಗಡಿ ಹತ್ರ ಇದ್ದಾರೆ ಅವರು. ನಾನು ನೀನ್ ಬಂದಿರ್ತೀಯನೋ, ಈ ಬಸ್ ಬಂತಲ್ಲ ಅದಕ್ಕೆ ಆ ಬಸ್ಸಿಗೆ ಏನಾದ್ರು ಬಂದಿರ್ತೀಯನೋ ಅಂತ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಯಾಕೆ ಸಪ್ಕಿದೀಯ ರಮ್ಯಾ, ಏನೈತೆ? ಏನೂ ಇಲ್ಲ ಬಿಡು, ಚೆನ್ನಾಗಿದ್ದೀನಿ. ನಾನಿರೋದೇ ಹಿಂಗೆ ಅಲ್ವಾ? ಯಾಕೆ ಏನೈತೆ ರಮ್ಯಾ? ಏನೂ ಇಲ್ಲ ಬಿಡಮ್ಮ ಮಧು. ಏನ್ ಮಾಡ್ತೀಯ, ಗಂಡ ತರ 15,000ದಾಗೆ ಇವಳು ಇವಳು ಕನ್ಸ್ಕೊಂಡಂಗಿರಕ್ ಆಗ್ತಿಲ್ವಲ್ಲ, ಅದಕ್ಕೆ ಬೇಜಾರು. ಹೋಗಿ ಹೋಗಿ ಅಂತನ್ ಬಲಿಗೆ ಬಿದ್ದಂಗಾಯ್ತು. ಹೋಗ್ಲಿ ಬಿಡಮ್ಮ ರಮ್ಯಾ, ಏನು ಯೋಚನೆ ಮಾಡಬೇಡ. ಅಮ್ಮ, ನನ್ಗೆ ಏನಾದ್ರೂ ಮಾಡಿ ಒಂದ್ 20,000 ದುಡ್ಡು ಕೊಡಮ್ಮ, ನನ್ನ ಖರ್ಚಿಗೆ ಅದಕ್ಕೆ ಇದಕ್ಕೆ ಅಂತ ಹೇಳಿ. ಯಾವ್ದಕ್ಕೂ ಎಲ್ಲದಕ್ಕೂ ನಮ್ಮ ಅತ್ತೆನೇ ಕೇಳಬೇಕು. ಹಗಲಾಗ್ಲ ನನಗೆ ಕೇಳಕ್ ಒಂಥರ ಆಗ್ತೈತಿ. ನನ್ನ ಗಂಡನು ಒಂದ್ 5,000ನಾದ್ರೂ ಖರ್ಚಿಗೆ ಇಟ್ಕೊಂಡಮ್ಮ ನಂಬಲ್ಲ, ಅಮ್ಮನ ಕೈ ಕೊಡ್ತಾರೆ. 1,000 2,000 ಅಯ್ಯಮ್ಮ ಕೊಡುತ್ತೆ ಖರ್ಚಿಗೆ, ನಿನ್ನ ಹೆಂಡತಿಗೂ ನಿನಗೂ ಖರ್ಚಿಗೆ ಅಂತಾನೆ. ಅದ್ರ ಬಸ್ ಚಾರ್ಜಿಗೆ ಆಗುತ್ತೆ, ಮೊಬೈಲ್ ಕರೆನ್ಸಿಗೆ ಒಂದ್ 500 ರೂಪಾಯಿ ಮುಗಿಯುತ್ತೆ. ಇನ್ನು ನಮ್ಮ ಖರ್ಚಿಗೆ ಇನ್ನೆಲ್ಲಿ ಉಳಿಯುತ್ತೆ ಹೇಳು? ಯಾವತ್ತೂ ಇಲ್ಲ. ಅದಕ್ಕೇನೆ ಒಂದ್ 15-20 ಸಾವಿರ ದುಡ್ಡಿದ್ರೆ ಕೊಡಮ್ಮ. ಅಯ್ಯೋ, ನನ್ನ ಹತ್ರ ಎಲ್ಲಿ ಬರ್ಬೇಕಮ್ಮ, ನಾನು ಎಲ್ಲಿಗೆ ಹೋಗ್ತೀನಿ ಹೇಳು? ನಾನು ಹಂಗು ಹಿಂಗು ಏನೋ ಕೂಲಿ ಪಾಲಿ ಓ ಓ ಸಿಕ್ಕಿದ್ರೆ ಹೋಗ್ತೀನಿ, ನಾನು ಖರ್ಚಿಗೆ ಸರಿ ಆಗುತ್ತೆ. ಇನ್ನು 15-20 ಸಾವಿರ ನಿನಗೆ ಎಲ್ಲಿಂದ ತಂದು ಕೊಡೋಣ ಹೇಳು? ಇರು, ಮನು ನಿಮ್ಮ ಅಣ್ಣನೇ ಕೇಳಿವಂತೆ. ಮಧು, ಏನಾನ ಇತ್ತೇನೆ? ಇದ್ರೆ ಕೊಡೆ. ಅಯ್ಯೋ ಅತ್ತೆ, ನಾವಿನ್ನು ಮೊನ್ನಿನೂ ಎಗ್ ರೈಸ್ ಅಂಗಡಿ ಹಾಕಿದೀವಿ, ಈಗ ಮನೆ ಖರ್ಚಿಗೆ ಬೇರೆ 5,000 ಕೊಡಬೇಕು. ಆಮೇಲೆ ಆ ಗಾಡಿದು, ಆ ಐಟಮ್ ತರಕ್ಕೂ ಎಲ್ಲದಕ್ಕೂ ದುಡ್ಡು ಅದ್ರಾಗೆ ಹೋಗ್ಬೇಕು. ನಮ್ಮ ಹತ್ರ ಎಲ್ಲೈತತ್ತೆ ದುಡ್ಡು? ಏನೋ 1,000 2,000 ಆದ್ರೆ ಏನೋ ಕೊಡ್ಬೋದಪ್ಪ. 15-20 ಸಾವಿರ ಎಲ್ಲಿಂದ ತಂದು ಕೊಡ್ಲಿ ಹೇಳು? ರಮ್ಯಾ, ಬೇಜಾರು ಮಾಡ್ಕೋಬೇಡ ಕಣೆ, ಇದ್ದಿದ್ರೆ ಕೊಡ್ತಿದ್ದೆ, ನಿಮ್ಮ ಅಣ್ಣನ ಹತ್ರನೂ ಇಲ್ಲ. ಹೋಗ್ಲಿ ಬಿಡಮ್ಮ, ಕುತ್ಕೋ ಬಾ. ಅತ್ತೆ, ನನ್ಗೊಂದು ಐಡಿಯಾ. ಈಗ ರಮ್ಯನ್ಗೆ ಒಂದು 20,000 ರೂಪಾಯಿ ದುಡ್ಡ ಅಡ್ಜಸ್ಟ್ ಮಾಡ್ಬೋದು. ಹೌದಾ? ಹೆಂಗೆ? ಏನಾದ್ರು ನೀನೇನಾದ್ರೂ ಇಟ್ಕೊಂಡಿದ್ಯಾ ಹೆಂಗೆ? ಹಂಗೇನಿಲ್ಲ ಅತ್ತೆ, ಹೆಂಗೂ ಇವಾಗ ನಂದಿನಿ ಮನೆಗಿಲ್ವಲ್ಲ, ತವ್ರ ಮನೆಗಿದ್ದಾಳೆ.
ಈಗ ರಮ್ಯ ಹೆಂಗೂ ಬಂದಿರೋದು ನಮಗೂ ಒಂಥರ ಅಡ್ವಾಂಟೇಜೇನೆ. ರಮ್ಯನ ಅವ್ರ ಅತ್ತೆ ಮನೆ ಗಂಡನ ಮನೆಯವರು ದುಡ್ಡು ತರಗು ಅಂತೇಳಿ ಹೊಡೆದು ಬಡ್ದು ಹಿಂಸೆ ಮಾಡ್ತಾರಂತೆ. ಅದಕ್ಕೆ ಜಗಳ ಮಾಡ್ಕೊಂಡು ಬಂದಿದ್ದಾಳೆ ರಮ್ಯಾ ಅಂತನ ಆ ಸಿದ್ದನ್ನ ನಂಬಿಸ್ಬೋದು. ನಿನ್ ತಂಗಿ ಕಷ್ಟದಾಗಿದ್ದಾಳೆ, ಒಂದ್ 20,000 ದುಡ್ಡು ಕೊಡಪ್ಪ ಅಂತ ಹೇಳಿ ಕೇಳಿದ್ರೆ ಕೊಡ್ತಾರೆ ಅನ್ಸುತ್ತೆ. ಹೆಂಗೂನು ಅವ್ರಿಗೇನು ಕೇಳಕ್ ಹೋಗಲ್ಲ, ಯಾಕಂದ್ರೆ ಅವ್ರಿಗೆ ಅದೆಲ್ಲ ಅರ್ಥ ಆಗಲ್ಲ, ಏನೂ ಇಲ್ಲ. ಅದಕ್ಕೆ ರಮ್ಯಾ ಒಂದ್ ಸ್ವಲ್ಪ ನಾಟಕ ಮಾಡಿದ್ರೆ 20,000 ರೂಪಾಯಿ ದುಡ್ಡು ಆರಾಮಾಗಿ ಇಸ್ಕೋಬೋದು. ಇನ್ನೂ ಹಾಲಿಂದು ದುಡ್ಡು ಬಂದಿಲ್ಲ, ನಾಳೆಕೋ ಏನೋ ಕೊಡ್ತಾರೆ ಅನ್ಸುತ್ತೆ. ಈ ತಿಂಗಳು ಹಾಲಿನ ಬಿಲ್ಲ. ಹೌದಲ್ವೇನಿ, ಇದ್ರ ಬಗ್ಗೆ ನಾನು ಯೋಚನೆ ಮಾಡಿರ್ಲಿಲ್ಲ. ಮಧು, ಪರವಾಗಿಲ್ಲ, ನೀನು ಬುದ್ಧಿವಂತೇನೆ, ಒಳ್ಳೆ ಟೈಮ್ಗೆ ಒಳ್ಳೆ ಐಡಿಯಾನೇ ಕೊಟ್ಟಿದ್ಯಾ. ನಮ್ಮ ರಮ್ಯಾನು ಒಳ್ಳೆ ಟೈಮ್ಗೆ ಬಂದವಳೆ. ರಮ್ಯಾ ನೋಡು, ನಿನಗೆ 20,000 ರೂಪಾಯಿ ದುಡ್ಡು ಬೇಕು ಅಂದ್ರೆ ನೀನು ಇವಾಗ ಒಂದು ಸ್ವಲ್ಪ ನಿಮ್ಮ ಗಂಡನ ಮನೆಯವರು ನಿಮ್ಮ ಅತ್ತೆನೂ ನಿನ್ನ ಒಡೆದು ಕಳಿಸಿದ್ದಾರೆ, ದುಡ್ಡು ಕೊಟ್ಟಿಲ್ಲ ಅಂತನ, ದುಡ್ಡು ಕೊಡ್ಬೇಕಂತೆ ಅವ್ರಿಗೆ ಅಂತನ ಸಿದ್ದನ ಮುಂದೆ ಒಂದು ಸ್ವಲ್ಪ ನಾಟಕ ಮಾಡು, ಅಣ್ಣ ಹಂಗೆ ಹಿಂಗೆ ಅಂತನ ಕಣ್ಣೀರು ಸುರ್ಸು. ನಿನಗೆ ಯಾವಾಗ 20,000 ರೂಪಾಯಿ ದುಡ್ಡು ಕೊಟ್ಟೇ ಕೊಡ್ತಾನೆ. ಹೆಂಗು ನಾಳೆ ಅಂತ ಹಾಲಿನ ಬಿಲ್ ಆಗೋದು. ನಾಟಕನ? ಅಯ್ಯೋ ಅಮ್ಮ, ನನಗೆ ನಾಟಕ ಗಿಟ್ಕ ಮಾಡಕ್ ಬರಲ್ಲ ಕಣಮ್ಮ. ಅಲ್ಲ, ಅಳು ಬರ್ದಿದ್ರು ಕಣ್ಣೀರು ಹೆಂಗ್ ಬರುತ್ತೆ ಹೇಳು? ಅಯ್ಯೋ, ನಿನಗೆ ದುಡ್ಡು ಬೇಕು ಅಂದ್ರೆ ನೀನು ಕಣ್ಣೀರು ಸುರ್ಸ್ಕೊಂಡು ನಿಮ್ಮ ಸಿದ್ದಣ್ಣನ ಜೊತೆಗೆ ನಾಟಕ ಮಾಡ್ಬೇಕು ಅವ್ನು ಬಂದಾಗ. ಈಗ ಬರ್ತಾನೆ, ಈಗ ಅವನು ಹಸುಗಳ್ನ ಹೊಲ್ತ ಕೊಡ್ಕೊಂಡು ಹೋಗೇನಿ, ಕಟ್ಟಾಕಿ ಬರ್ತಾನೆ ಇವಾಗ. ಅದಕ್ಕೆ ಈಗ ನೀನು ರೆಡಿ ಆಗಿರೋ, ಅವ್ನು ಬಂದ ತಕ್ಷಣ ಕೊಡು ಅಂತ ಅಳು. ನನ್ನ ಎದುರಿಗೆ ಹಂಗ. ಸರಿ ಸರಿ ಆಯ್ತು. ಮಧು, ನೀನು ಹೋಗು, ಅವನು ಅಲ್ಲಿ ಬತ್ತಿದಂಗೆ ದೂರ ಇದ್ದಂಗೆ ದೂರ ಬತ್ತಿದಂಗೆನೆ ಬಂದು ನಮಗೆ ಹೇಳು. ಅವಾಗ ಇವಳು ನಾಟಕ ಮಾಡ್ತಾನೆ, ನಾನು ಸಮಾಧಾನ ಮಾಡೋ ಥರನ ನಾನು ನಾಟಕ ಮಾಡ್ತೀನಿ. ಅವನಿಗೆ ಎಲ್ಲ ಅರ್ಥ ಆಗುತ್ತೆ, ಅವಾಗ ಏನಾಯ್ತು ಅಂತ ಅವನೇ ಕೇಳ್ತಾನೆ. ಹೋಗಿ ನೋಡ್ಕೊಂಬರೋಗು, ಅವನೇನ ಬರ್ತಾ ಇದ್ದಾನ ಅಂತಾನ. ಸರಿ ಅತ್ತೆ, ಆಯ್ತು. ನೀನು ಹಿಂಗಿರ್ಬೇಡ್ವೆ, ಒಂದ್ ಸ್ವಲ್ಪ ಅಳು ಮುಖ ಮಾಡು. ಅವ್ನು ಬಂದಾಗಂತೂ ಕಣ್ಣೀರೇ ಸುರಿಸ್ಬಿಡು. ನಿಜವಾಗ್ಲೂ ನೀನು ಅಳ್ತಾ ಇದೀಯ ಅಂತ ಅನ್ನಿಸ್ಬೇಕು ಅವನಿಗೆ. ಆಮೇಲೆ ಎಲ್ಲ ನಾಟಕ ಗಿಟ್ಕ ಅಂತ ಗೊತ್ತಾಗತ್ತಾರ ಇದು ಮಾಡಬೇಡ, ನೀನು ಕೆಡ್ಸಿಕ್ಬೇಡ. ಸಾಕೇನಮ್ಮ ಇಷ್ಟು? ಇಷ್ಟು ಸಾಲಲ್ಲ, ಒಂದ್ ಸ್ವಲ್ಪ ಅಳ ಮಕ್ಕನು ಮಾಡ್ಬೇಕು, ಕಣ್ಣೀರು ಸುರಿಸ್ಬೇಕು ಅವ್ನು ಬಂದಾಗ. ಈಗ ಇಷ್ಟು ಸಾಕು. ಅತ್ತೆ ಅತ್ತೆ, ಸಿದ್ಧ ಬರ್ತಾ ಇದ್ದಾನೆ. ಹೌದಾ ರಮ್ಯಾ, ಕಣ್ಣೀರು ಹಾಕಿ ಇವಾಗ ಒಂದ್ ಸ್ವಲ್ಪ ಶುರು ಮಾಡು ಕತೆನ. ಹಂಗೆ ಹಿಂಗೆ ದುಡ್ಡು ಕೇಳಿದ್ರು, ವರದಕ್ಷಿಣೆ ತಂದಿಲ್ಲ, ಅದು ಇದು ಅಂತೇಳಿ ಜಗಳ ಮಾಡಿದ್ರು ಅಂತೇಳಿ ಈಗ ಶುರು ಮಾಡ್ಕ್ಯಾ. ಅಮ್ಮ, ಮನೇಲಿ ನನಗೆ ತುಂಬಾ ಹಿಂಸೆ ಕೊಡ್ತಾರಮ್ಮ. ನೀನು ಓಡ್ ಬಂದವಳು, ದುಡ್ಡು ತಂದಿಲ್ಲ, ನಾ ಬೇರೆ ಕಡೆ ಮದ್ವೆ ಮಾಡ್ಕೊಂಡಿದ್ರೆ ಲಕ್ಷಾಂತರ ರೂಪಾಯಿ ವರದಕ್ಷಿಣೆ ಕೊಡೋರು, ಹಂಗೆ ಹಿಂಗೆ ಅಂತ ನಮ್ಮ ಅತ್ತೆ ಬೈತಿರ್ತಾರೆ. ನನ್ನ ಗಂಡನೂ ಅಷ್ಟೇ, ತವ್ರ ಮನೆಗೆ ಹೋಗಿ 50,000 ರೂಪಾಯಿ 50,000 ರೂಪಾಯಿ ದುಡ್ಡು ಇಸ್ಕೊಂಬರೋಗು ಅಂತನ ಕಳಿಸ್ಬಿಟ್ರಮ್ಮ. ನನ್ಗೆ ಆ ಮನೆಗೆ ಹೋಗ್ಬೇಕು ಅಂದ್ರೆ 50,000 ದುಡ್ಡು ತಗೊಂಡೋಗ್ಬೇಕಂತೆ ಕಣಮ್ಮ. ಅಯ್ಯೋ ಲೇ, ಹೇಳಿದ್ ನೀನು 20,000 ತಾನೆ, ಈಗ 50,000 ಅಂತ ಇದೆಯಲ್ಲಿ? ಅಯ್ಯೋ ಬಿಡಮ್ಮ, ಹೆಂಗು ನಾಟಕ ಮಾಡೋದೇ ಮಾಡ್ತೀನಿ, ಒಂದಿಷ್ಟು ಜಾಸ್ತಿ ದುಡ್ಡೇ ಹೇಳೋಣ ಅಂತಾನ. 50,000ನೇ ಸಿಕ್ಕಿದ್ರೆ ಅವಾಗ ನಿನಗೂ ಒಂದಿಷ್ಟು ಕೊಟ್ಟು ಹೋಗ್ತೀನಿ. ಸರಿ ಸರಿ ಆಯ್ತು, ನೀನು ಒಳ್ಳೆ ಉಪಾಯನೇ ಮಾಡಿದ್ಯಾ. ಕಂಟಿನ್ಯೂ ಮಾಡು. ನಾನು ಆ ಮನೆಗೆ ಹೋಗಲ್ಲ ಕಣಮ್ಮ. ಆ ಮನೆಗೆ ಹೋಗ್ಬೇಕು ಅಂದ್ರೆ ದುಡ್ಡು ತಗೊಂಡೋಗ್ಬೇಕಂತೆ 50,000ನ.
ವರದಕ್ಷಿಣೆ ಅಂತ ವರದಕ್ಷಿಣೆ, ಆ ನನ್ನ ಮಕ್ಕಳಿಗೆ ಏನ್ ಕೊಟ್ಟರೆ ಹೆಚ್ಚು, ವರದಕ್ಷಿಣೆ ದುಡ್ಡು ಕೊಡ್ಬೇಕಂತೆ. ಅಯ್ಯೋ ರಾಮ, ಮಗಳೇ, ನಿನ್ಗೆ ಎಂತ ಪರಿಸ್ಥಿತಿ ಬಂತು ಅಲ್ಲ. ನಮ್ಮ ಹತ್ರ ಏನಾದ್ರೂ ದುಡ್ಡು ಐತಿನಮ್ಮ? 50,000 ನಾನು ಎಲ್ಲಿಂದ ತಂದ್ಕೊಡ್ಲಿ? ಹಾ ಹೇಳು, ನಾನೇ ಕೂಲಿ ಮಾಡ್ಕೊಂಡು ತಿಂತೀನಿ. ನಿಮ್ಮ ಅಣ್ಣ ಯಮ್ಮನು ಎಗ್ ರೈಸ್ ಅಂಗಡಿ ಮಣ್ಣಿಂದ ಹಾಕ್ಯಾಣೆ, ಅವನಿಗೆ ಎಲ್ಲ ಯಾ ಬರ್ಬೇಕು 50,000 ಗಟ್ಲೆ ದುಡ್ಡು ಹೇಳು? ಹಾ ಏನೋ ನಿಮ್ಮ ಅಣ್ಣ ಸಿದ್ದುನ ಹತ್ರ ಇದ್ರೂ ಇರ್ಬೋದು, ಆದ್ರೆ ಅವ್ನು ಕೊಡ್ಬೇಕಲ್ಲ. ಅವನೇ ನಾನು ಎತ್ ಮಗನ? ನೀನೇ ನಾಳೆ ಒಡ ಹುಟ್ಟಿದ ತಂಗಿನ ಅಲ್ಲ ಅಲ್ವಾ? ಹಾ ಅಯ್ಯೋ, ನಮ್ ಕಷ್ಟ ಯಾರ ಹತ್ರ ಹೇಳ್ಕಮ್ಮ ನಮ್ಮ ರಮ್ಯಾ. ರಮ್ಯಾ, ಸುಮ್ಮನಿರಿ, ಅಳ್ಬೇಡ. ಅಯ್ಯೋ, ನಾವು ದುಡ್ಡು ಎಲ್ಲಾದ್ರೂ ಹೊಂದ್ಸ್ಕೊಡೋಣ ಅಂದ್ರೆ ನಾವೇ ಸಾಲ ಮಾಡ್ಕೊಂಡು ಎಗ್ ರೈಸ್ ಅಂಗಡಿ ಹಾಕೊಂಡಿದೀವಿ. ಇಂಥದ್ರಾಗೆ ನೀನ್ ಬೇರೆ ಬಂದಿಲ್ಲಿ ದುಡ್ಡು ಬೇಕು ಅಂತಿದ್ಯಾ. ಅಯ್ಯೋ, ನಮ್ಮ ಹತ್ರ ಇದ್ದಿದ್ದೆ ಗ್ಯಾರಂಟಿ ಕೊಡ್ತಿದ್ವಿ ಕಣೆ. ಆದ್ರೆ ಏನ್ ಮಾಡೋದು, ನಮ್ಮ ಹತ್ರ ನಮಗೇ ಇಲ್ಲ, ಇನ್ ನಿನಗೆ ಎಲ್ಲಿಂದ ತಂದ್ಕೊಡ್ಲಿ ಹೇಳು? ಛೇ, ನಿನ್ನ ಈ ಪರಿಸ್ಥಿತಿ ನೋಡಿ ನಾವು ಸುಮ್ಮನೆ ಇರಕ್ಕಾಗಲ್ಲ ಕಣೆ ರಮ್ಯಾ. ಅಯ್ಯೋ, ನಾನು ಏನ್ ಮಾಡ್ಲಿ ಈಗ? ಹಾ.
ಚಿಕ್ಕಮ್ಮ, ಚಿಕ್ಕಮ್ಮ, ಏನಾಯ್ತು? ಯಾಕೆ ರಮ್ಯಾ ಅಳ್ತಾ ಇದ್ದಾಳೆ? ಹಾ?
ಅಯ್ಯೋ ಸಿದ್ಧ, ನೋಡಪ್ಪ, ರಮ್ಯನ್ ಗಂಡನ ಮನೆಯವರು ಅತ್ತೆ ಅತ್ತೆನೂ ಗಂಡನೂ ಇಬ್ರು ಸೇರ್ಕೊಂಡು ಹೊಡೆದು ದುಡ್ಡು ತರಗು ಅಂತೇಳಿ ಕಳ್ಸಿದಾರಂತೆ. 50,000 ತಗೊಂಡೋಗ್ಬೇಕಂತೆ ನೋಡಪ್ಪ. ಅಯ್ಯೋ, 50,000 ನಾನು ಎಲ್ಲಿಂದ ತಂದ್ಕೊಡ್ಲಿ ಈಗ ಹೇಳು? ಹಾ.
ಹೌದಾ ರಮ್ಯಾ, ನಿಜನ ನೀನು ಹೇಳ್ತಾ ಇರೋದು?
ಹೌದು ಕಣೋ ಸಿದ್ದಣ್ಣ. ಅಯ್ಯೋ, ಅವರು ದನದ ಪಿಶಾಚಿಗಳು. ನನ್ನ ಸರಿ ಸರಿಯಾಗಿ ಹೊಡೆದು ಬೈದು ಹೋಗಿ, ಇಬ್ರು ಅಣ್ಣಂದಿರಿದ್ದಾರೆ, ಹೋಗಿ 50,000 ಇಸ್ಕೊಂಬರೋಗು ಅಂತೇಳಿ ಹೊಡೆದು ಕಳಿಸ್ಬಿಟ್ರು. ಏನ್ ಮಾಡೋದು ಹೇಳೋ ಸಿದ್ದಣ್ಣ? ದುಡ್ಡು ಕೊಡ್ಲಿಲ್ಲ ಅಂದ್ರೆ ನೀನ್ ಬರ್ಲೇಬೇಡ, ಅಲ್ಲೇ ಇರು ಪರ್ಮನೆಂಟ್ ಆಗಿ ತವ್ರ ಮನೆಗೇನೆ ಅಂತಂದ್ರು. ಗಂಡನ್ ಬಿಟ್ಟು ಹೆಂಗಿರಕ್ಕಾಗುತ್ತೆ ಹೇಳೋ ಸಿದ್ದಣ್ಣ? ನಿನ್ ತಂಗಿ ಕಷ್ಟ ನಿನ್ಗೆ ಅರ್ಥ ಆಗುತ್ತೆ ತಾನೆ? ಆ ಮನು ಅಂತೂ ದುಡ್ಡಂತೂ ಉಳ್ಸಲ್ಲ, ನೀನಾದ್ರೂ ದುಡ್ಡು ಉಳಿಸಿರ್ತೀಯ ಅನ್ಸುತ್ತೆ. ನಿನ್ ತಂಗಿ ಕಷ್ಟ ಅಂದ್ರೆ ನಿನಗೂ ಕಷ್ಟ ತಾನೆ? ಹಾ, ಈ ತಂಗಿನ ಮೇಲೆ ಒಂದ್ ಸ್ವಲ್ಪ ಕರುಣೆ ತೋರು.
ನಡಿ, ನಾನು ನಿಮ್ಮ ಗಂಡನ್ನು ನಿಮ್ಮ ಅತ್ತೆನೂ ಕೇಳ್ತೀನಿ, ಅದ್ಯಾಕೆ ಕೊಡಿದ್ರು ಅಂತನ. ಹಾ, ದುಡ್ಡು ಯಾಕೆ ಕೊಡಬೇಕು ಅವ್ರಿಗೆ? ಹಾ, ಅವನೇ ತಾನೇ ಇಷ್ಟಪಟ್ಟು ನಿನ್ನ ಮದುವೆ ಮಾಡ್ಕೊಂಡು ಹೋಗಿದ್ದು ಸುಳ್ಳು ಹೇಳ್ಬಿಟ್ಟು, ಮೇಷ್ಟ್ರು ಅದು ಇದು ಅಂತ ಹೇಳಿ. ಹಾ, ಇನ್ನ ಅವರೇ ಕೊಡಬೇಕು ನಿನಗೆ ದುಡ್ಡ, ನಾವೇ ಕೊಡ್ಬೇಕಂತೆ ಅವ್ರಿಗೆ ದುಡ್ಡ? ಹಾ, ಬಾ ಹೋಗೋಣ, ಈಗಲೇ ನಾನು ಕೇಳ್ತೀನಿ.
ಇದೇನೋ ಸಿದ್ಧ, ನಿನ್ ತಂಗಿ ಹೊಡೆದಾರೆ ಅಂತೇಳಿ ನೀನು ಹೋಗಿ ಅವ್ರಿಗೆ ಹೊಡಿಬೇಕು ಅಂತಿದ್ಯೇನೋ? ಹಾ, ಬೇಡ ಕಣೋ, ಹೊಡೆದಾಡ ಆಡೋದೇನು ಬೇಡ, ಏನು ಬೇಡ. ನಿನ್ನ ಹತ್ರ ಎಷ್ಟಾಗುತ್ತೋ ಅಷ್ಟು ದುಡ್ಡು ಕೊಟ್ಬಿಡು. ಅವಳು ಚೆನ್ನಾಗಿರೋದು ನಿನಗೆ ಇಷ್ಟ ತಾನೇ? ಹಾ, ಇಷ್ಟ ಆಯ್ತೋ ಇಲ್ವೋ? ಇದ್ರೆ ದುಡ್ಡು ಕೊಡು, ಇಲ್ಲ ಅಂದ್ರೆ ಕೊಡಬೇಡ ನೀನು.
ಸುಮ್ಮನೆ ಚಿಕ್ಕಮ್ಮ, ಹಿಂಗೆಲ್ಲ ಹೊಡಿತಾರಾ? ದುಡ್ಡು ಕೊಡೋದು ಅದು ಇದು ಅಂತ ಹೇಳಿ. ಹಾ, ಅವನು ರಮ್ಮಿಂಗ್ ಮಾಡಿರೋ ಮೋಸನೇ ದೊಡ್ಡದು. ನಾವೇ ಇನ್ನ ಅವನ್ನ ಕೇಳಬೇಕು, ಯಾಕೆ ಹಿಂಗೆ ಮೋಸ ಮಾಡಿದೆ ಅಂತಾನ. ಅವನು ನಮ್ಮ ರಮ್ಯನ ಮೇಲೆ ಕೈ ಮಾಡ್ಯವನೆ ಅಂತಂದ್ರೆ ಅವನೊಬ್ಬ ಗಂಡ್ಸ. ಹಾ, ಬಾ ರಮ್ಯಾ, ನಾನಿದ್ದೀನಿ, ನಾನು ಹೋಗಿ ಕೇಳ್ತೀನಿ ಯಾಕೆ ಹೊಡೆದ್ರಿ ಅಂತಾನ. ಹಾ, ನಿನಗೇನು ಯಾರು ಇಲ್ಲ ಅಂತ ತಿಳ್ಕೊಂಬಿಟ್ಟವ್ರೇನವರು? ಬಾ ಹೋಗೋಣ ಈಗಲೇನೆ, ನಾನು ಬರ್ತೀನಿ ನಿನ್ನ ಜೊತೆಗೆ.
ನೀನ್ ಹೇಳೋದೇನೋ ಸರಿ ಕಣೋ ಅಣ್ಣ, ಆದ್ರೆ ಏನ್ ಮಾಡೋದು, ನಾನು ಹೆಣ್ಮಗಳು, ಅವ್ರ ಹತ್ರ ಜಗಳ ಮಾಡಿ ನಿಮ್ ಮನೆ ಬಿಟ್ಟು ಬಂದ್ರೆ ನನಗೆ ಇಲ್ಲಿ ಗೌರವ ಇರುತ್ತಾ? ನಿನಗ್ ಗೌರವ ಇರುತ್ತಾ? ನಮ್ಮ ಅಮ್ಮನ ಗೌರವ ಇರುತ್ತೆ ಹೇಳು? ಹಾ, ಸುಮ್ನೆ ನಾವು ಅವ್ರ ತರನೇ ನಡ್ಕೊಂಡ್ರೆ ಯಾವುದು ಸರಿ ಆಗಲ್ಲ. ಅದಕ್ಕೆ ಈ ಜಗಳ ಗಿಗಳ ಏನು ಬೇಡ. ನನ್ಗೊಂದ್ 50,000 ದುಡ್ಡು ಎಲ್ಲ ಅದು ಅಡ್ಜಸ್ಟ್ ಮಾಡಿ ಕೊಡು. ತೀರಾ ಬೇಕು ಅಂದ್ರೆ ನನ್ನ ಹತ್ರ ಯಾವಾಗಾದ್ರೂ ಇದ್ದಾಗ ನಿನ್ಗೆ ವಾಪಸ್ ಕೊಡ್ತೀನಿ. ತಂಗಿ ಅನ್ನೋ ಪ್ರೀತಿ ಇದ್ರೆ ಕೊಡು, ಇಲ್ಲ ಸಾಲವಾಗಾದ್ರೂ ಕೊಡು ಅಷ್ಟೇನೆ.
ಅಯ್ಯೋ ರಮ್ಯಾ, ಇಂಥವ್ರನ್ನ ಸುಮ್ಮನೆ ಬಿಡಬಾರ್ದು. ಹೋಗಿ ಸರಿಯಾಗಿ ಬೆಂಡತ್ ಬರಬೇಕು. ಹಾಂ, ಅಲ್ಲ, ಯಾಕೆ ಹೊಡಿತಾರೆ ಅವರು? ಹಾಂ, ಯಾಕಂತೆ ದುಡ್ಡು ಯಾಕೆ ಕೊಡಬೇಕು? ಅವ್ನು ಗಂಡ್ಸಲ್ವಾ? ದುಡ್ದು ಸಂಪಾದನೆ ಮಾಡಿ ಹೆಂಡ್ತಿನ ಸಾಕಬೇಕು. ಹಾಂ.
ಏನ್ ಮಾಡೋದು ಅಣ್ಣ, ನಿನ್ನಷ್ಟು ಬುದ್ಧಿವಂತ ಅಲ್ವಲ್ಲ ನನ್ನ ಗಂಡ. ಅಮ್ಮನ ಮಾತು ಕೇಳ್ಕೊಂಡು ಅವನು ಹಂಗೆ ಆಡ್ತಿದ್ದಾನೆ. ದುಡ್ಡು ಕೊಟ್ರೆ ಚೆನ್ನಾಗಿ ನೋಡ್ಕೊಂತಾರೆ. ಹ್ಮ್, ಅದೇನೋ ನನ್ನ ಗಂಡ ಸ್ವಲ್ಪ ಏನೋ ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೂ ಬಿಸ್ನೆಸ್ ಮಾಡೋಕ್ಕೂ ಹೆಲ್ಪ್ ಆಗುತ್ತೆ. ನೀನೇನ ದುಡ್ಡು ಕೊಟ್ರೆ ಮನ್ಸು ಮಾಡಿ. ನಾನು ನಿನ್ ತಂಗಿನೇ ತಾನೇ. ಹಾ, ಹೋಗ್ಲಿ ಬಿಡಮ್ಮ ರಮ್ಯಾ, ನೀನು ಅವನ ಸ್ವಂತ ತಂಗಿ ಅಲ್ವಲ್ಲ, ಅದಕ್ಕೆ ದುಡ್ಡು ಕೊಡಕ್ಕೆ ಹಿಂದೆ ಮುಂದೆ ನೋಡ್ತಾನೆ, ಅದಕ್ಕೆ ಏನೇನೋ ಹೇಳ್ತಾನೆ. ಹೋಗ್ಲಿ ಬಿಡು, ನಾನೇ ಕೂಲಿನೋ ಗೀಲಿನೋ ಮಾಡಿ ಹೆಂಗಾದ್ರೂ ದುಡ್ಡ ಹೊಂದಿಸ್ತೀನಿ. ನಮ್ಮ ಕಷ್ಟಕ್ಕೆ ಯಾರೂ ಇಲ್ಲ.
ಅಯ್ಯೋ ಚಿಕ್ಕಮ್ಮ, ನಾನೇನು ಆ ಥರ ಏನು ತಿಳ್ಕೊಂಡಿಲ್ಲ. ರಮ್ಯಾನು ನನ್ನ ಸ್ವಂತ ತಂಗಿ ಅಂತಾನೆ ತಿಳ್ಕೊಂಡಿರೋದು. ಆ ಸ್ವಂತ ತಂಗಿನೇ ತಾನೇ? ಹಾಂ, ನೀವು ಯಾಕೆ ಸುಮ್ಮನೆ ಬೇರೆ ಬೇರೆ ಅಂತ ಮಾತಾಡ್ತೀರಾ? ಆಯಿತು ಬಿಡಿ, ಹಾಲಿನ ಬಿಲ್ ಆಗಿಲ್ಲ, ನಾಳೆ ಆಗುತ್ತೆ ಅನ್ಸುತ್ತೆ. ಎಷ್ಟು ಬರುತ್ತೆ ನೋಡಿಕೊಂಡು ಎಷ್ಟಾಗುತ್ತೋ ಅಷ್ಟು ಕೊಡ್ತೀನಿ.
ಸರಿ ಆಯ್ತು ಕಣೋ, ಏನಿಲ್ಲ ಅಂದ್ರೆ ಒಂದು ಮಿನಿಮಮ್ ಒಂದು 25,000ನಾದ್ರೂ ಕೊಡು. ಇನ್ನು 25,000 ನಾನೇ ಎಲ್ಲಾದ್ರೂ ಸಾಲ ಗೀಲ ಮಾಡಿ ತಗೊಂಡಾಗ ಅವ್ರ ಮಗಗ್ ಬಿಸಾಕ್ತೀನಿ.
ಆಯ್ತಾಯ್ತು, ಅಳಬೇಡ, ಸುಮ್ಮನಿರು. ನಾಳೆ ಬಿಲ್ ಆದಾಗ ನೋಡೋಣ ಎಷ್ಟಾಗುತ್ತೆ ಅಂತನ.
ನೋಡಪ್ಪ ಸಿದ್ಧ, ನೀನು ನಿನಗಿರೋಷ್ಟು ಬುದ್ಧಿವಂತಿಕೆ ಇವಳು ಗಂಡಗಿಲ್ದೆ ಹೋಯ್ತು. ಇರು, ನಿನಗೆ ಊಟಕ್ಕೆ ಇಕ್ಕೊಂಬರ್ತೀನಿ ಕುಕ್ಕ. ರಮ್ಯಾನು ಈಗಿನ ಬಂದ್ಲು ಅಳ್ತಾನ, ಅವಳು ಊಟ ಮಾಡಿಲ್ಲ. ಇಬ್ರು ಜೊತೆಗೆ ಕುತ್ಕೊಂಡು ಊಟ ಮಾಡಿರಂತೆ ಅಣ್ಣ ತಂಗಿನು. ಕುತ್ಕೊಳಪ್ಪ.
ಸರಿ ಚಿಕ್ಕಮ್ಮ, ಆಯಿತು, ಊಟಕ್ಕೆ ಇಟ್ಕೊಂಬನ್ನಿ, ಇಬ್ರು ಊಟ ಮಾಡ್ತೀವಿ ಇಲ್ಲೇನೆ. ರಮ್ಯಾ, ಅಳಬೇಡ ನೀನು, ಸುಮ್ಮನಿರು. ಕಣ್ಣೀರು ಒರ್ಸ್ಕೊ, ಕಣ್ಣೀರು ಒರ್ಸ್ಕೊ, ನೀನು ಹತ್ರ ನೋಡೋಕ್ಕಾಗಲ್ಲ.
ಹೌದು ರಮ್ಯಾ, ಅಳಬೇಡ ಸುಮ್ನಿರು. ನಿಮ್ ಸಿದ್ದಣ್ಣ ದುಡ್ಡು ಕೊಡ್ತೀನಿ ಅಂತ ಹೇಳಿದಾನಲ್ಲ, ಮತ್ತೆ ಯಾಕೆ ಅಳ್ತಾ ಇದೀಯಾ? ಕಣ್ಣೀರು ಒರ್ಸ್ಕೊ. ಮಧು ಬಾರಿ, ಬಿಸಿ ಬಿಸಿಯಾಗಿ ಏನಾದ್ರೂ ಅಡುಗೆ ಮಾಡೋಣ ಇಬ್ರು. ಅವರಿಬ್ರು ಅಣ್ಣ ತಂಗಿ ಕುತ್ಕೊಂಡು ಮಾತಾಡ್ತಿರ್ಲಿ ಬಾ. ಸರಿ ಅತ್ತೆ, ಆಯ್ತು ನಡೀರಿ. ಅತ್ತೆ, ಹೆಂಗೆ ನನ್ನ ಪ್ಲಾನು? ಆಹಾ, ನನ್ನ ಚಿನ್ನ, ಸೂಪರ್ ಸೂಪರ್. ಬಾ, ಈ ವಿಷಯ ಯಾರಿಗೂ ಗೊತ್ತಾಗಲ್ಲ ಬೇಡ, ದುಡ್ಡು ಇಸ್ಕೊಂಬರ್ಗು. ಬಾ ಜಲ್ದಿ, ಏನಾದ್ರೂ ಅಡುಗೆ ಮಾಡೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.